ತುರ್ತಾಗಿ ಕರೀತಕ್ಕಂಥದ್ದಕ್ಕೆ ಕಾರಣಗಳು ತಮಗೂ ಗೊತ್ತಿದೆ. ಇತ್ತೀಚೆಗೆ ಈಗ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರು ಇವತ್ತು ಕೆಲವು ವಿಚಾರಗಳನ್ನು ಅನವಶ್ಯಕವಾಗಿ ಇವತ್ತು ಪ್ರಸ್ತಾಪ ಮಾಡಿ, ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಬಹುಮತದ ಸರ್ಕಾರದ ವಿರುದ್ಧವಾಗಿ ಜನರಲ್ಲಿ ತಪ್ಪು ಕಲ್ಪನೆಯನ್ನು ಮೂಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದಾರೆ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ 2008ರಿಂದ 2013 ಸಂದರ್ಭದಲ್ಲಿ ಮಂಗಳೂರಿನವರಾಗಿರ್ತಕ್ಕಂಥ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವರ ಹೆಸರಿನವರ ಒಂದು ನಾಯಕತ್ವದಲ್ಲಿ ಈ ವಕ್ಫ್ ಸಂಬಂಧಪಟ್ಟಂತೆ ಏನು ಇದರ ಆಸ್ತಿಗಳ ಬಗ್ಗೆ ಮತ್ತು ಅದರ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಮಿತಿಯನ್ನು ಮಾಡಿ ಅವರು ವಿಸ್ತೃತವಾದಂಥ ವರದಿ ಆ ಸಂದರ್ಭದಲ್ಲಿ ಅಂದಿನ ಬಿಜೆಪಿ ಸರ್ಕಾರಕ್ಕೆ ಕೊಟ್ಟಿದ್ದರು. ಮುಂದುವರೆದಂತೆ ಈಗ ಹಲವಾರು ವಿಚಾರಗಳು ಹಲವಾರು ಸಂದರ್ಭಗಳಲ್ಲಿ ಏನು ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಆಸ್ತಿಗಳು ಅತಿಕ್ರಮಣ ಆಗಿದೆ, ಮತ್ತೊಂದಾಗಿದೆ ಅಂತಕ್ಕಂಥ ಒಂದು ದೊಡ್ಡ ಒಂದು ಪಟ್ಟಿಯನ್ನು ಅವ್ರು ಮಾಡಿಕೊಟ್ಟಿದ್ರು. ಬಹುಶಃ ಆ ಸಂದರ್ಭದಲ್ಲಿ ಅವರು ಜಿಲ್ಲಾಡಳಿತ ಆಡಳಿತಗಳಿಗೆ ಆ ಸಂದರ್ಭದಲ್ಲಿ ಸೂಚನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇದೆ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿಜಾಪುರದಲ್ಲಿ ಇರ್ಬೋದು, ಬೇರೆ ಬೇರೆ ಕೆಲವು ಭಾಗಗಳಲ್ಲಿ ಶಶಿಕಲಾ ಜೊಲ್ಲೆ ಅವರು ಸಂಬಂಧಪಟ್ಟಂಥ ಸಚಿವರು ಈ ಇಲಾಖೆಗೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಇದರ ಬಗ್ಗೆ ಏನು ಕ್ರಮ ತಗೋಬೇಕು, ಒತ್ತುವರಿ ಆಗಿರ್ತಕ್ಕಂಥದ್ರ ಬಗ್ಗೆ ಕ್ರಮ ಆಗಬೇಕು ಅಂತಕ್ಕಂಥ ಅದಕ್ಕೆ ನೋಟಿಸ್ ಜಾರಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದರು. 2014ರಲ್ಲಿ ಇದೇ NDA Narendra Modi ಅವರ ಒಂದು ಸರ್ಕಾರದ ಒಂದು ಪ್ರಣಾಳಿಕೆ ಅವತ್ತು ಏನು ಅವತ್ತು ಚುನಾವಣೆ ಪೂರ್ವದಲ್ಲಿ ಅದರಲ್ಲಿ ಕೂಡ ವಕ್ಫ್ಗೆ ಸಂಬಂಧಪಟ್ಟಂತೆ ಅವರು ಅದರಲ್ಲಿ ಪ್ರಣಾಳಿಕೆಯಲ್ಲಿ ಸೇರಿಸ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅವರು ಆ ಸಂದರ್ಭದಲ್ಲಿ ಆ ಒಂದು ಆಸ್ತಿಗಳನ್ನು ರಕ್ಷಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರಣಾಳಿಕೆಯಲ್ಲಿ ಸೇರಿಸಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗ ದೊಡ್ಡ ಮಟ್ಟದಲ್ಲಿ ಚುನಾವಣೆಗಳ ಸಂದರ್ಭದಲ್ಲಿ ಈ ರೀತಿ ದೊಡ್ಡ ಒಂದು ಪ್ರಚಾರವನ್ನು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥದ್ದು, ಧರ್ಮದ ಹೆಸರಲ್ಲಿ ನೇರವಾಗಿ ಇವತ್ತು ಆರೋಪಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದು, ಚಿಕ್ಕಬಳ್ಳಾಪುರದಲ್ಲಿ ಕಂದವಾರದ ಸರ್ವೆ ನಂಬರ್ 1ರಲ್ಲಿ ಶಾಲೆಗೆ ಸಂಬಂಧಪಟ್ಟಂಥ ಜಾಗ ಏನೋ ವಕ್ಫ್ ಬೋರ್ಡ್ಗೆ ಇವತ್ತು ಅದು ಸೇರಿಬಿಟ್ಟಿದೆ ಅಂತಕ್ಕಂಥದ್ದನ್ನು ಏನೋ ದೊಡ್ಡದಾಗಿ ಅವತ್ತು TV ಗಳಲ್ಲಿ ಮತ್ತೊಂದು ಕಡೆ ಚರ್ಚೆಗಳಾಗಿದೆ. ನಾವು ಇದನ್ನು ತಕ್ಷಣ ಇದು ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ನಾವು ನಮ್ಮ ತಕ್ಷಣಕ್ಕೆ ಬಂದಂಥ ಸಂದರ್ಭದಲ್ಲಿ ಇದರ ಮಾಹಿತಿಯನ್ನು ಹುಡ್ಕೊಂಡು ಹೋದಾಗ 2019ರ ಮಧ್ಯದಲ್ಲಿ ಇದಕ್ಕೆ ಇದು ಆಸ್ತಿಯನ್ನು ಇದನ್ನು ಏನು ನೋಟಿಫಿಕೇಷನಲ್ಲಿ ಏನಿದೆ, ವಕ್ಫ್ ನೋಟಿಫಿಕೇಷನಲ್ಲಿ ಏನಿದೆ, ಆ ನೋಟಿಫಿಕೇಷನಲ್ಲಿ ಇದ್ದಂಥ 19 ಅಡಿಗೆ 73, 76 ಅಡಿ, 76 ಅಡಿ ಏನಿದೆ, ಅದನ್ನು ನೀವು ಇದನ್ನು ದಾಖಲೆಗಳಲ್ಲಿ ಮಾಡಿ ಅಂತ ಹೇಳಿದ್ರೆ, ಅವತ್ತು ಅಧಿಕಾರಿಗಳು, ಜಿಲ್ಲಾ ಉಪ AC ಅವರು ಕೂಡ ಅದನ್ನು ಆದೇಶ ಕೊಟ್ಟಿದ್ರೆ, ಯಾರು ಸ್ಥಳೀಯವಾಗಿದ್ದಂಥ ತಹಸೀಲ್ದಾರ್ ಅವರು, ಇವರು ಯಾರು ಅಧಿಕಾರಿಗಳು ಪೂರ್ತಿ 19 ಕುಂಟೆನೂ ಅದು ಆ ಒಂದು ದಾವೂದ್ ಶಾ ವಲಿ ದರ್ಗಾ ಹೆಸರಲ್ಲಿ ಮಾಡ್ತಕ್ಕಂಥ ಕೆಲಸ ಆಗಿತ್ತು. ಇದು ಯಾರ ಗಮನಕ್ಕೂ ಬಂದಿಲ್ಲ.